ಗುಲ್ವಾಡಿ ಗ್ರಾಮದ ಮಾವಿನಕಟ್ಟೆಯ ಮೆಡಿಕಲ್ ಶಾಪಿನಲ್ಲಿ ದಲಿತ ಯುವತಿಯೊಬ್ಬಳಿಗೆ ಚಿಲ್ಲರೆ ಕೊಡದಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಮಹಿಳೆಯೊಬ್ಬರು ಹಲ್ಲೆಗೈದ ಘಟನೆ ಸೋಮವಾರ ಸಂಭವಿಸಿದೆ. ಲಕ್ಷ್ಮಿ ಹಲ್ಲೆಗೊಳಗಾದ ಯುವತಿ, ಯಾಸ್ಮಿನ್ ಎಂಬವರು ಹಲ್ಲೆಗೈದ ಆರೋಪಿ. ಮಾವಿನಕಟ್ಟೆಯ ಮೆಡಿಕಲ್ಗೆ ಬಂದಿದ್ದ ಆ ಮಹಿಳೆ ಔಷಧ ಖರೀದಿಸಿ 500 ರೂಪಾಯಿ ಕೊಟ್ಟಳು. ಚಿಲ್ಲರೆ ಇಲ್ಲ ಕೊಡಿ ಎಂದ ಯುವತಿಯ ಮೇಲೆ ಯಾಸ್ಮಿನ್ ಹಲ್ಲೆ ನಡೆಸಿ ಅವ್ಯಾಚ್ಯವಾಗಿ ಜಾತಿ ನಿಂದನೆ ನಡೆಸಿದ್ದಾಳೆ ಎನ್ನಲಾಗಿದೆ.
ಎಂಟು ಹತ್ರದಿರುದಾ? 2 ವರ್ಷದಿಲ್ವಾ? ಹಾ? ನಿಮ್ಗೆ ಯಾರ ಹತ್ರದ್ದು ನೋಡು, ಅದ್ರಲ್ಲಿ ಎಲ್ಲ ಉಂಟಲ್ಲ.
2 ತಿಂಗಳು ಮನುಷ್ಯರು
ಹಾ? ಅದೆಲ್ಲ ಅಷ್ಟೇಯಾ? ಅಲ್ಲ, ಫೋನ್ ಅದಿಲ್ಲ.
ಚಲೋ ಮನುಷ್ಯನಿಗೆ ಬೇಕಾದ್ರೆ.
ಹಾ, ಉಂಟಾ ನೋಡ. ಚೇಂಜ್ ಇಲ್ಲ ಅಂದ್ರೆ ಚೇಂಜ್ ಮಾಡಿ ಕೊಡ್ಬೇಕು ಅಂಗಡಿಯಲ್ಲಿ.
ಕೈಯಲ್ಲಿ ಇಲ್ಲ ನಿಮ್ಮ ಹತ್ರ.
ಇಲ್ಲ.
ಅದು ಹೇಳಿ, ಅದು ಬಿಟ್ಕೊಂಡು ಕೂಗಿದ್ರೆ.
ಕೂಗಿದ್ರಲ್ಲ, ಅಧಿಕ ಪಕ್ಷ ಮಾತಾಡ್ ದೌಡಿ ಮಾತಾಡ್ತ ಕಣ.
ಎಂತ?
ಕೊಟ್ರೆ ಈತನ ನಾನು ಮಾತಾಡೋದಕ್ಕೇನ ಚಿಲ್ಡ್ರಿ ಇಲ್ದ್ರೆ ಚಿಲ್ಡ್ರಿ ಬಂದ್ ತಕೊಂಡ್ ಹೇಳುದು.
ಒಂದು ಸ್ವಲ್ಪ
ನಿಂಗೆ ಗೂಗಲ್ ಪೇ ಇತ್ತು, ಅದ್ರಲ್ಲಿ ಅಧಿಕ ಪಕ್ಷ ಯಾರ ಹತ್ರ ನೀನ್ ಮಾತಾಡೋದು?
ಅದೆಲ್ಲ ನೋಡಿ, ಅಷ್ಟು ಎದೆ ಮೇಲೆ ಬರಬೇಡಿ.
ಹಾ, ಎದಿ ಬಂದ್ ಮಾಡ್ತಾರೆ, ಹೋಗಿ ದಿವಾಸ್ ತಗೊಂಡ್ ಬಾ, ಹೋಗಿ ಚಿಲ್ಡ್ರಿ. ಚೇಂಜ್ ತಗೊಂಡು ಮಾಡ್ತಾನೆ, ನಿಂಗೆ ದುಡ್ಡು ಕೊಡುದಿಲ್ಲ.
ಅಷ್ಟು ನೋಡಿ, ಅಷ್ಟು ಮೈ ಮೇಲೆ ಬರ್ಲಿಕ್ಕೆ ಏನು
ಆ ಹೋಗಿ ಚೇಂಜ್ ತಗೋ ಹೋಗಿ. ಮೈ ಮೇಲೆ ಬರೋದಲ್ಲ, ನಿಂದ ಅಧಿಕ ಪ್ರಸಂಗ ನನ್ನ ಹತ್ರ ಇಡ್ಬೇಡ, ಗೊತ್ತಾಯ್ತಾ? ಅಧಿಕ ಪ್ರಸಂಗ ನನ್ನ ಹತ್ರ ಇಡ್ಬೇಡ. ಏ ಎಂತ
ಎಂತ ಕೆನ್ನೆ ಮೇಲೆ
ಚೇಂಜ್? ನಾನು ಚೇಂಜ್ ಕೊಡಂತ ಹೇಳ್ತಿದ್ದೆ, ಅಧಿಕ ಪ್ರಸಂಗ ಮಾತಾಡ್ತ ಚಕ್ಕು ಅಂತ ಹಾಕ್ತೆ.
ಕೆನ್ನೆ ಮೇಲೆ ಹೊಡೋ ಚೆಂದ ಇತ್ತಕ್ಕ.
ಇಲ್ಲ, ಚೇಂಜ್ ಇಲ್ಲ ಇದೆ, ಇಲ್ಲಿ ಬಂದು ಚೇಂಜ್ ಇಲ್ಲ ಅಂತ ಅಧಿಕ ಪ್ರಸಂಗ ಯಾರು ಹಾಕಿ ನಿಂಗೆ ಅರ್ಥ ಇಲ್ಲ.
ಈಗ ನಾನ್ ಕೇಳ್ತೀನಿ, ಏನ್ ಗೊತ್ತಾ?
ಹಾ, ಹೋಗಿ ಚೇಂಜ್ ತಗೋ ಹೋಗ್. ಅಧಿಕ ಪ್ರಸಂಗ ಕೆನ್ನೆ ಮೇಲೆ ಹೊಡೆದಲ್ಲ, ಸಾಯ ಮಗು ಇತ್ತು. ಇಲ್ಲ, ನನ್ನ ರಾತ್ರಿ ಹೋಗ್ತಾ ಇದ್ದು, ಚಿಲ್ಲರೆ ಇಲ್ಲ, ಗೂಗಲ್ ಪೇ ಇಲ್ಲ, ಚಿಲ್ಲರೆ ಇಲ್ಲ ಅಂತ ಹೇಳ್ತೀನಿ. ಅಧಿಕ ಪ್ರಸಂಗ ಮಾತಾಡ್ತೀನಿ.
ಹಲ್ಲೆಗೊಳಗಾದ ಲಕ್ಷ್ಮಿಯವರನ್ನು ಕುಂದಾಪುರದ ತಾಲೂಕು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆಸ್ಪತ್ರೆಗೆ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಚಿಕಿತ್ಸೆ ಪಡೆಯುತ್ತಿದ್ದ ಯುವತಿಯ ಆರೋಗ್ಯ ವಿಚಾರಿಸಿದರು. ಘಟನೆ ನಡೆದ ಔಷಧಿ ಅಂಗಡಿಗೂ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಿದ್ದಾರೆ. ಈ ವೇಳೆ ಪತ್ರಕರ್ತರೊಂದಿಗೆ ಮಾತನಾಡಿ, ಘಟನೆ ಕುರಿತಂತೆ ಕುಂದಾಪುರ ಗ್ರಾಮಾಂತರ ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆ ನಡೆಯಲಿದೆ. ಆರೋಪಿಯ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದವರು ತಿಳಿಸಿದ್ದಾರೆ.
ಸುಮಾರು 11:30 ಗಂಟೆಗೆ ಕುಂದಾಪುರ ರೂರಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮೆಡಿಕಲ್ ಸ್ಟೋರಲ್ಲಿ ಲಕ್ಷ್ಮಿ ಎಂಬ ಯುವತಿ ಸ್ಟೋರಲ್ಲಿ ಕೆಲಸ ಮಾಡ್ತಿರ್ತಾರೆ. ಆವಾಗ 500 ರೂಪಾಯಿಗೆ ಚೇಂಜ್ ಬೇಕು ಅಂತ ಹೇಳಿ ಅಲ್ಲಿ ಅಂಗಡಿಗೆ ಪರ್ಚೇಸ್ ಮಾಡಕ್ಕೆ ಬಂದಿದ್ದ ಯಾಸ್ಮಿನ್ ಎಂಬ ಒಬ್ಬ ಮಹಿಳೆ ಏಕಾಏಕಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮತ್ತು ನಮಗೆ ಪ್ರಾಥಮಿಕ ಮಾಹಿತಿ ಅವರು ಕೊಟ್ಟಿದ್ದಾಗೆ ಜಾತಿ ನಿಂದನೆ ಮಾಡಿದ್ದಾರೆ. ಇದನ್ನು ನಮಗೆ ಮಾಹಿತಿ ಬಂದ ಕೂಡಲೇ ಕುಂದಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಾವು ಎಫ್ಐಆರ್ನ ದಾಖಲೆ ಮಾಡಿದ್ದೀವಿ. ಕುಂದಾಪುರ ಡಿವೈಎಸ್ಪಿ ಮತ್ತು ಅವರ ತಂಡ ಈ ಕೆಲಸದಲ್ಲಿ ಈಗ ಮಾಡ್ತಿದ್ದಾರೆ. ಈ ಕೇಸನ್ನು ಪತ್ತೆ ಮಾಡ್ತಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಇನ್ನು ಮುಂದೆ ಕಾನೂನು ಕ್ರಮ ಇದರ ಮೇಲೆ ಕೈಗೊಳ್ಳುತ್ತೆ.
ನಾಳೆ ಹೇಳ್ತೀನಿ.
ನೋಡಿ, ಕಳಸತ್ತಿ ಎಂತ ಹೆಸರು ನಿಮ್ದು? ಲಕ್ಷ್ಮಿ. ಲಕ್ಷ್ಮಿ ಕಳಸತ್ತಿ ಗುಲ್ವಾಡದಲ್ಲಿ ಗುಯ್ತಲ್ಲ, ಇಡೀ ಊರು ಹೆದರ್ಸಿ ಬಿಟ್ಟಿದ್ದು ಒಂದ್ಸಲ. ಇದು ಹೇಳ್ರೆ ಆ ದುಡ್ಡು ಮಾತ್ರ ಹೆಣ್ಣಿಗೆ ಧೈರ್ಯ. ಲಕ್ಷ್ಮಿ ಪೆಟ್ಟು ಹೊಡೆದ ಕಡೆ ಗೊತ್ತಾ ಇಲ್ಲ, ಕಡೆಗೆ ಎಂತ ಮಾಡ್ಕಪ್ಪ ಇಲ್ಲ. ಇದು ಹೇಳ್ರೆ ನಾಳೆ ನಾಳೆ ಹೆಣ್ಮಕ್ಳು ಹೆದರಿ ಇಟ್ಟೋದಿಲ್ಲ. ಇಷ್ಟು ಹೆಣ್ಮಕ್ಳಿಗೆ ಧೈರ್ಯ ಕೊಡೋ ಕೆಲಸ ಈ ಕೇಸಲ್ಲಿ ಆಯ್ತು. ಬೇರೆ ಎಂತ ನಾವು ಕೇಳ್ತಿಲ್ಲ, ಗೊತ್ತಾಯ್ತು ನಿಮಗೆ? ನಿನಗೆ ಧೈರ್ಯ ಬರ್ತದೆ, ನೀ ಧೈರ್ಯ ಕೊಡೋದು ಎಷ್ಟು ಮಾಡ್ತಲ್ದ? ಓಕೆ.
ಪೊಲೀಸ್ ಇಲಾಖೆ ನಮ್ಗೆ ಕಾಪಾಡ್ತಾರೆ, ಇಲ್ಲ ಅಂತ ಇಲ್ಲ. ನಮಗೆ ರಾಜಕೀಯವಾಗೂ ನಮ್ಮ ರಕ್ಷಣೆ ಬೇಕಾಗ್ತದೆ. ಹಾಗಾಗಿ ಇದೀಗ ನಿಮ್ಮ ನಿಲುವು ಎಂತ ಈ ಕೇಸ್ ಬಗ್ಗೆ ಅಂತ ನಾವು.
ಇದರಲ್ಲಿ ಎರಡು ಪಾಯಿಂಟ್ ಇದೆ. ಒಂದು ದಲಿತ ಎರಡನೇದು ಹುಡುಗಿ.
ಹೌದು. ಹೌದು, ಅದೇ ಅದೇ.
ಒಂದು ಹುಡುಗಿ ಮರ್ಯಾದೆ ಮೇಲೆ ದುಡುವತ್ತಿಗೆ ಒಂದು ದಬ್ಬಾಳಿಕೆ ಮಾಡ್ತದೆ. ಈಗ ನಮ್ಮಲ್ಲೆಲ್ಲ, ಈಗ ಬೇರೆ ಬದಿಯರೆಲ್ಲ ಹೇಳೋದು, ನಿಮ್ಮ ಬದಿಗೆಲ್ಲ ಕರಾವಳಿ ಮಾರ, ಹೆಣ್ಮಕ್ಳಿಗೆ ಎಲ್ಲ ಮರ್ಯಾದೆ ಇತ್ತು, ಗೌರವ ಇತ್ತು ಅಂದ್ಕೊಂಡು ಪಾಪದ ಹೆಣ್ಣು ಸಪೋರ್ ಕಡ್ಡಿ ಕಣಂಗಿಲ್ಲ. ಆ ಹೆಣ್ಣಿಗೆ ನಮ್ಮನೆ ನಮ್ಮ ಬದಿಗೆ ನೀ ಅಂತ ಹಾರ ತಮ್ಮಂತ ಶಬ್ದ, ನಿಂಗೆ ಅಂತ ಅಷ್ಟಪ್ಪ ಅನ್ಕೊಂಡು ಒಂದು ದುಡಿತ ಮಗಿಗೆ ಮರ್ಯಾದೆ ಇದ್ದಷ್ಟು ಬೇರೆ ಯಾರಿಗೂ ಇರುವುದಿಲ್ಲ.
ಇಲ್ಲ, ಇಲ್ಲ.
ಅವಳಿಗೆ ಮರ್ಯಾದೆ ಮೇಲೆ ಅಪಾಯಮ್ಮನಿಗೋಸ್ಕರ ದುಡ್ಡು ಕೆಲಸ ಮಾಡೋದು. ಸೊ ಇದು ಅನ್ಯಾಯ ಇದೆ. ನಾ ಅವಳಿಗೂ ಅದನ್ನ ಕೇಳಿ, ಈಗ ಮರಿ ನಮಗೆ ನಾವು ರಾಜಕೀಯದವ್ರು ಬಂದು ರಾಜಕೀಯ ಮಾಡೋಕೆ ಬಂದದ್ದಲ್ಲ, ನಿನಗೆ ಅನ್ಯಾಯ ಅದಕ್ಕೆ ಬಂದದ್ದು. ನಿನಗೂ ನಾಳೆ ಒಂಚೂರು ದಾರಿ ಬಿಡಿಯಾ ಆಸ್ಪತ್ರೆ.